ನಾಲ್ಕು ವರ್ಷಗಳ ಬಳಿಕ ಮೆಣಸಿನಹಾಡ್ಯಕ್ಕೆ ಬಂತು ಬಸ್. ಕರೋನಾ ಎಂಬ ಮಹಾಮಾರಿ ಉಂಟು ಮಾಡಿದ ಅವಾಂತರ ಒಂದೆರಡಲ್ಲ. ಕರೋನಾದ ಕಾರಣದಿಂದ ಕೊಪ್ಪ ತಾಲೂಕಿನ ಅತ್ತಿಕೊಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಕಳೆದ ನಾಲ್ಕು ವರ್ಷಗಳಿಂದ ಬಸ್ ಇಲ್ಲದೆ ಸಾರ್ವಜನಿಕರು ಪರದಾಟಬೇಕಾಗಿತ್ತು. ನಾಲ್ಕು ವರ್ಷಗಳ ಬಳಿಕ ನಿಂತು ಹೋಗಿದ್ದ ಕೆಕೆಬಿ ಬಸ್ ಈಗ ಪುನರ್ ಆರಂಭಗೊಂಡಿದೆ. ಜುಲೈ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಿಂದ ಸಂಜೆ ನಾಲ್ಕು ಮೂವತ್ತಕ್ಕೆ ಜೈಪುರದಿಂದ ಹೊರಟು ಐದು ಮೂವತ್ತಕ್ಕೆ ಮೆಣಸಿನಹಾಡ್ಯ ತಲುಪಿದೆ. ಪ್ರತಿನಿತ್ಯ ಬೆಳಗ್ಗೆ ಎಂಟು ಗಂಟೆಗೆ ಬಸ್ ಹೊರಡಲಿದ್ದು, ಮೆಣಸಿನಹಾಡ್ಯದ ಮೂಲಕ ಸಾತ್ಕೊಡಿಗೆ, ಕುಗ್ರೆ, ಜೈಪುರ ತಲುಪಿದೆ. ನಂತರ ಕೊಪ್ಪ, ತೀರ್ಥಹಳ್ಳಿ ತಲುಪಿದ್ದು, ಸಂಜೆ ಅದೇ ಮಾರ್ಗದಲ್ಲಿ ಮೆಣಸಿನಹಾಡ್ಯ ತಲುಪಿದೆ. ನಾಲ್ಕು ವರ್ಷಗಳ ಬಳಿಕ ಬಸ್ ಬಂದಿರುವುದು ಸಾರ್ವಜನಿಕರು ಹರ್ಷ ವ್ಯಕ್ತಪಡಿಸಿದರು. ಈ ಮಾರ್ಗದಲ್ಲಿ ಬಸ್ ಬರಲು ಅತ್ತಿಕೊಡಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೋಪಾಲಕೃಷ್ಣ ಅವರ ನಾಲ್ಕು ವರ್ಷಗಳ ಸತತ ಪ್ರಯತ್ನ ಹಾಗೂ ಶೃಂಗೇರಿ ಕ್ಷೇತ್ರದ ಶಾಸಕರಾದ ಟಿಡಿ ರಾಜೇಗೌಡರು ಹಾಗೂ ಕೆಕೆಬಿ ಬಸ್ ಮಾಲೀಕರಾದ ಕೃಷ್ಣ ಭಟ್ ಅವರ ಸಹಕಾರದಿಂದ ನೆರವೇರಿದೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೋಪಾಲಕೃಷ್ಣ ಮಾತನಾಡಿ, ಬಸ್ಸಿನ ಮಾಲೀಕರಾದ ಕೃಷ್ಣ ಭಟ್ ಹಾಗೂ ಶಾಸಕರಾದ ಟಿಡಿ ರಾಜೇಗೌಡರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಅಲ್ಲದೆ ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಏನು ಮೆಣಸಿನಹಾಡಿಯ ಭಾಗದಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಸಾರ್ವಜನಿಕರಿಗೆ ಓಡಾಡಲು ಯಾವುದೇ ಬಸ್ ಇಲ್ಲದೆ ಅಲ್ಲಿನ ಸಾರ್ವಜನಿಕರು ದಿನನಿತ್ಯವೂ ಕೂಡ ಪರದಾಡುವ ಒಂದು ಪರಿಸ್ಥಿತಿ ಒದಗಿ ಬಂದಿತ್ತು. ಕರೋನಾ ನಂತರ ಈ ರೀತಿಯಾದ ಒಂದು ಬೆಳವಣಿಗೆ ಮೆಣಸಿನಹಾಡಿ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಇದ್ದಂಥದ್ದು. ಈ ಹಿನ್ನೆಲೆಯಲ್ಲಿ ಕಳೆದ ಎರಡು ಮೂರು ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡಿ ಅಲ್ಲಿನ ಪ್ರಸ್ತುತ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಗೋಪಾಲಕೃಷ್ಣ ಅವರ ಹೋರಾಟದ ಫಲವಾಗಿ ಅಲ್ಲಿಗ ಬಸ್ ಬಂದಿರುವಂಥದ್ದು. ಇದ್ರ ಕುರಿತಾಗಿ ಮಾತಾಡೋದು ಸ್ವತಃ ನಮ್ಮ ಜೊತೆಗ ಗೋಪಾಲಕೃಷ್ಣ ಅವರಿದ್ದಾರೆ. ಗೋಪಾಲಕೃಷ್ಣ ಅವರೇ, ನೀವು ಕಳೆದ ನಾಲ್ಕು ವರ್ಷಗಳಿಂದ ಏನು ಬಸ್ ಇರಲಿಲ್ಲ ಮೆಣಸಿನಹಾಡಿ ಹಾಗೂ ಸುತ್ತಮುತ್ತಲಿನ ಭಾಗದಲ್ಲಿ, ಈಗ ಬಸ್ ಬಂದಿರುವಂಥದ್ದು ಹೇಗೆ ಅನಿಸ್ತಾ ಇದೆ ಈ ಒಂದು ಬೆಳವಣಿಗೆ?
ಇಲ್ಲ, ತುಂಬ ಖುಷಿ ಅನ್ನಿಸ್ತಾ ಉಂಟು. ಯಾಕೆಂದರೆ ಕೊರೋನಾ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಬಂತು. ಅದಕ್ಕಿಂತ ಮುಂಚೆ ಎರಡು ವರ್ಷಕ್ಕೆ ಮುಂಚೆ ರಸ್ತೆ ಬಸ್ ಬಿಟ್ಟಿದ್ದರು. K K B Horanadu Annapoorneshwari transport ಗಾಡಿಯವರು ಬಿಟ್ಟಿದ್ದರು. ಆದರೆ ನಂತರ ಕೊರೋನಾ ಬಂತು. ಕೊರೋನಾ ಕಾರಣಕ್ಕೋಸ್ಕರ ಆ ಭಾಗದಲ್ಲಿ ಬಸ್ ವ್ಯವಸ್ಥೆ ಇರಲಿಲ್ಲ. ಅಲ್ಲಿಂದ ಕಂಟಿನ್ಯೂ ಆಗಿ ನಿಂತೋಯ್ತು. ಮತ್ತು ಅವರು ಕೂಡ ನಮಗೆ ಬಸ್ಸನ್ನು ಬಿಟ್ಟರೆ ಲಾಸ್ ಆಗುತ್ತೆ ಅಂತೇಳಿಬಿಟ್ಟು ಸ್ಟಾಪ್ ಮಾಡಿದರು. ಅದಾದ ನಂತರ ನಾವು ಅವರಿಗೆ ಮನವಿ ಮಾಡಿಕೊಂಡು ತುಂಬ ಬೇರೆ ನಾವು ಸಹಕಾರ ನಾವು ಕೇಳಿದ್ದು government K S R T C ಗಾಡಿ ಕೇಳಿದ್ದು. ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ವಿ, ಮತ್ತು ಮಿನಿ ಮಿನಿಸ್ಟ್ರಿಗಳಿಗೆ ಕೊಟ್ಟಿದ್ವಿ. ಆದರೂ ಏನೂ ಪ್ರಯೋಜನ ಕಾಣಲಿಲ್ಲ. ಅದ ನಂತರ ನಾವು ಕೆ ಕೆ ಬಿ ಅವರಿಗೆ ಕೇಳಿಕೊಂಡಾಗ ಅವರು ಬಿಡ್ತೀವಿ ಅಂತ ಹೇಳ್ತಾ ಬಂದರು. ಆದರೆ ಸ್ವಲ್ಪ ಯೋಚನೆ ಮಾಡ್ತಾಯಿದ್ರು ಏನು ಮಾಡೋದು ಅಂತ. ಆನಂತರ ಶಾಸಕರ ಹತ್ರ ಹೇಳ್ಕೊಂಡಿದ್ವಿ. ಬಟ್ಟು ಶಾಸಕರು ಮನವಿ ಮಾಡಿಕೊಂಡ್ರು, ಅವ್ರ ಹತ್ರ ಒಂದು ಲೆಟ್ರ್ ಕೂಡ ಕೊಟ್ಟಿದ್ದರು ಅವರು. ನಾವು ಅವ್ರ ಲೆಟ್ರ್ ತೊಗೊಂಡೋಗಿ ಅವ್ರನ್ನ ಭೇಟಿ ಮಾಡಿದ್ವಿ, ಕೃಷ್ಣ ಭಟ್ ಅವರನ್ನು, ಕೆ ಕೆ ಬಿ ಓನರನ್ನು. ಅವರು ತಕ್ಷಣ ಈಗ ನಾವು ಏನು ಮನವಿ ಮಾಡಿ ಹೋಗಿ ಮನವಿ ಕೊಟ್ಟು ಒಂದು ಹದಿನೈದು ದಿನದೊಳಗೆ ಬಸ್ಸನ್ನು ಇಮಿಡಿಯೇಟು, ಯಾಕಂದರೆ ಒಂದು ರೂಟಿಗೆ ಬಸ್ ಬಿಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಆರ್ ಟಿ ಪರ್ಮಿಷನ್ ಇರುತ್ತೆ, ಬೇರೆ ಬೇರೆ ರೂಟ್ಗಳ ಬಸ್ಸುಗಳ ಸಮಸ್ಯೆ ಕೂಡ ಇರ್ತದೆ. ಆದರೂ ಅದನ್ನೆಲ್ಲ ನಿವಾರಣೆ ಮಾಡಿಕೊಂಡು ರೂಟ್ ಕ್ಲಿಯರ್ ಮಾಡಿಕೊಂಡು ಆರ್ ಟಿ ಪರ್ಮಿಷನ್ ತಗೊಂಡು ನಮ್ಮ ಮೆಣಸಿನಹಳ್ಳಿ ಕುಗ್ರಾಮಕ್ಕೆ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತೀನಿ.
ಈಗ ಈಗ ಪ್ರಮುಖವಾಗಿ ಮೆಣಸಿನಹಾಟಿನಿಂದ ಯಾವ್ಯಾವ ಭಾಗಗಳಿಗೆ ಈಗ ಯಾವ ಸಮಯದಲ್ಲಿ ಬಸ್ಸನ್ನು ಈಗ ವ್ಯವಸ್ಥಿತವಾಗಿ ಬಿಡಲಾಗಿದೆ?
ಯಾಕೆ
ಈಗ
ಮೆಣಸಿನಹಾಡ್ಯ ಮತ್ತು ಕೊಗ್ರೆ ತನಕ ಬಸ್ ಇರಲಿಲ್ಲ, ಮೆಣಸಿನಹಾಡ್ಯದಿಂದ ಕೊಗ್ರೆದವರೆಗೆ. ಈಗ ಕೊಗ್ರೆಯಿಂದ ಟು ಮೆಣಸಿನಹಾಡ್ಯ ಎರಡು ಒಂದು ಸರಿ ಹೋಗುತ್ತೆ, ಒಂದು ಸರಿ ಬರುತ್ತೆ, ಅದು ಒಳ್ಳೆಯದಾಯಿತು. ಆಮೇಲೆ ಮೇಗೂರಿಗೆ ಬಿಟ್ಟಿದ್ದಾರೆ. ಹೀಗೆ ಎಲ್ಲ ಸುಮಾರು ಎಸ್ ಕೆ ಮೇಗಲ್ಲಿರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ಬಿಟ್ಟಿದ್ದಾರೆ ಕೆ ಕೆ ಬಿ ಅವರು. ತುಂಬ ಅವರಿಂದ ಹಳ್ಳಿ ಗುಡ್ಡಗಾಡು ಪ್ರದೇಶದವರಿಗೆಲ್ಲ ತುಂಬ ಅನುಕೂಲ ಆಗ್ತಿದೆ. ಅವರು ಇನ್ನೂ ಕೂಡ ಇಂಥ ಸಹಕಾರಗಳನ್ನು ಮಾಡ್ತಾರೆ, ಮಾಡಬೇಕು ಅಂತ ನಮ್ಮ ನಿರೀಕ್ಷೆ.
ಸರ್, ಈಗ ಪ್ರಮುಖವಾಗಿ ಬಸ್ಸಿನ ವ್ಯವಸ್ಥೆ ಮಾಡಿಕೊಟ್ಟಿರುವಂತಹ ಕೆ ಕೆ ವಿ ಬಸ್ನ ಮಾಲೀಕರಾಗಿರ್ಬೋದು ಹಾಗೂ ಇಲ್ಲಿನ ಸ್ಥಳೀಯ ಶಾಸಕರಾಗಿದ್ದ ರಾಜೇಗೌಡರಿಗೆ ಈ ಒಂದು ಸಂದರ್ಭದಲ್ಲಿ ಏನು ಹೇಳಕ್ ಬಯಸ್ತೀರಾ?
ಹಾಂ, ನಾನು ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಜನಗಳು ಕೂಡ ತುಂಬ ಖುಷಿಪಟ್ಟಿದ್ದಾರೆ. ಸ್ಕೂಲ್ ಮಕ್ಕಳು ಮತ್ತು ನಮ್ಮಲ್ಲಿ ಒಂದು ಆಶ್ರಮ ಸ್ಕೂಲ್ ಇದೆ, ಮೆಣಸಿನಹಾಡ್ಯ ಗಿರಿಜನ ಆಶ್ರಮ ಶಾಲೆ. ಅದರಲ್ಲಿ ಹೋದ ಸರಿ ಎಲ್ಲ ನಲವತ್ತು ಐವತ್ತು ಮಕ್ಕಳಿದ್ದರು. ಈ ಸರಿ ನೂರ ಆರು ಅಡ್ಮಿಷನ್ ಆಗಿದೆ. ಒಂದರಿಂದ ಸಿಕ್ಸ್ತ್ವರೆಗೆ ಆಯಿತು. ದೂರ ದೂರ ಮಗದಿಂದ, ಯಾವುದು ಬಾಗಲಕೋಟೆ ಇರ್ಬೋದು, ದಾವಣಗೆರೆ, ಚಿಕ್ಕಮಗಳೂರು, ಶಿವಮೊಗ್ಗ ಈ ಕಡೆಯಿಂದೆಲ್ಲ ಮಕ್ಕಳುಗಳಿದ್ದಾರೆ. ನೂರ ಆರು ಅಡ್ಮಿಷನ್ ಆಗಿದೆ ಇವಾಗ, ಅಲ್ಲೇ ಇದ್ದಾರೆ. ಯಾಕಂದರೆ ಪೇರೆಂಟ್ಸ್ಗಳು ಅಷ್ಟು ದೂರದಿಂದ ಬರಬೇಕು, ಅವರಿಗೆ ವೆಹಿಕಲ್ ಸಮಸ್ಯೆ ಇತ್ತು. ಒಂದು ಆಟೋ ಬಾಡಿಗೆ ಹೇಳಿದರೆ ಇನ್ನೂರೈವತ್ತು ನಾನ್ನೂರು ರೂಪಾಯಿ ತಗೊತಾಯಿದ್ರು ಒಂದು ಸೈಡು. ಹೊರಗಡೆನವ್ರು ಬಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ. ಹಾಗಾಗಿ ಅವರಿಗೆಲ್ಲ ತುಂಬ ಕಷ್ಟ ಇತ್ತು. ಅದನ್ನೆಲ್ಲ ಅವರಿಗೆ ಮನವರಿಕೆ ಮಾಡಿದ್ವಿ, ಈಗ ಆಗ್ತಿದೆ, ನಿಮ್ಮಿಂದ ಸಹಕಾರ ಬೇಕು, ಸ್ಕೂಲ್ ಕೂಡ ಇಂಪ್ರೂವ್ ಆಗಬೇಕು ಅನ್ನೋ ಒಂದು ಮನಸ್ಥಿತಿನ ಅವರಿಗೂ ಹೇಳಿದ್ವಿ. ಹಾಗಾಗಿ ಅವರು ಅದಕ್ಕೆ ತುಂಬ ಮನಸ್ಸನ್ನು ಒಪ್ಪಿ ಈಗ ಬಸ್ಸಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಯಾಕೆಂದರೆ ಅದು ಕಂಟಿನ್ಯೂ ಆಗಬೇಕು. ಸ್ವಲ್ಪ ಎರಡು ಬ್ರಿಡ್ಜ್ಗಳ ಸಮಸ್ಯೆ ಇದೆ, ಅದನ್ನು ಕೂಡ ನಾವು ಪಿ ಡಬ್ಲ್ಯೂ ಅವರಿಗೆ ಮನವಿ ಮಾಡಿದ್ವಿ. ಬಟ್ ಈಗ ಇನ್ನೊಂದು ಇನ್ನೊಮ್ಮೆ ಮನವಿ ಮಾಡ್ತೀವಿ. ಎರಡು ಬ್ರಿಡ್ಜ್ಗಳ ಸಮಸ್ಯೆ ತುಂಬ ಇದೆ. ಯಾಕೆಂದರೆ ಅದು ಲಾಂಗ್ ಗಾಡಿ ಇದೆ, ಕಟ್ಟಾಗ್ತಿಲ್ಲ, ಸೈಡು ಸ್ವಲ್ಪ ಸಮಸ್ಯೆ ಕಾಣ್ತುಂಟು. ಹಾಗಾಗಿ ಅದಕ್ಕೂ ಇಮಿಡಿಯೇಟು ಅದಕ್ಕೊಂದು ಸ್ಲ್ಯಾಬ್, ಚಿಕ್ಕ ಸ್ಲ್ಯಾಬ್ ಹಾಕ್ತಕ್ಕಂಥ ವ್ಯವಸ್ಥೆ ಪಿ ಡಬ್ಲ್ಯೂ ಇಲಾಖೆಯವ್ರು ಮಾಡಬೇಕು. ಅದನ್ನು ಕೂಡ ಅವ್ರ ಗಮನಕ್ಕೆ ತರ್ತೀವಿ ಇಮಿಡಿಯೇಟಾಗಿ.
ಈಗ ಪ್ರಮುಖವಾಗಿ ಏನು ಈ ಒಂದು ರಸ್ತೆ ಬಂದಿರುವ ಸಂದರ್ಭದಲ್ಲಿ ಇಲ್ಲಿನ ಸಾರ್ವಜನಿಕರಿಗೆ ಅನುಕೂಲ ಆಗಿರುವಂಥದ್ದು, ವಿದ್ಯಾರ್ಥಿಗಳಿಗಾಗಿರ್ಬೋದು, ಬೇರೆ ಬೇರೆ ಭಾಗದವರಿಗೆ, ಈ ಸಾರ್ವಜನಿಕರಿಗೆ ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ಏನು ಹೇಳಕ್ ಬಯಸ್ತೀರಾ?
ಹಾಂ, ಸಾರ್ವಜನಿಕರು, ವಿದ್ಯಾರ್ಥಿಗಳೆಲ್ಲ ಏನೋ ಬಸ್ಸನ್ನು ಬಿಟ್ಟಿದ್ದಾರೆ. ಯಾರು ಕೂಡ ಲಾಸ್ ಮಾಡಿಕೊಂಡು ಕೈಯಿಂದ ಬಂಡವಾಳ ಹಾಕಿ ಭಾಳ ದಿನ ಆ, ಒಂದು ಬಸ್ಸನ್ನು ಬಿಡಿಸ್ಲಿಕ್ಕೆ ಆಗೋದಿಲ್ಲ, ಬಿಡಲಿಕ್ಕೆ ಆಗೋದಿಲ್ಲ. ಜನಗಳಿಗೋಸ್ಕರ ಬಿಟ್ಟಿದ್ದಾರೆ. ಜನಗಳು, ಈ ಸ್ಕೂಲ್ ಮಕ್ಕಳು ಎಲ್ಲ ಹೆಚ್ಚಾಗಿ ಬಸ್ಸನ್ನು ಅವಲಂಬಿಸ್ಕೊಂಡು ಬಸ್ಸಲ್ಲಿ ಓಡಾಡಿ ಅವರಿಗೂ ಕೂಡ ಒಂದು ಬಸ್ಸನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಒಂದು ಅವಕಾಶಗಳನ್ನು ಮಾಡಿಕೊಡ್ಬೇಕು ಸ್ಟೂಡೆಂಟ್ಗಳು ಮತ್ತು ಗ್ರಾಮಸ್ಥರು, ಊರವರೆಲ್ಲ ಸೇರಿ ಅಂತ ಬಯಸ್ತೀನಿ.